Hello friends, welcome back to gruhiniya kalike. Friends, ಈ ದಿನ ನಾನು mushroom ಅಂದರೆ ಅಣಬೆಯನ್ನು ತಿನ್ನೋದ್ರಿಂದ ನಮ್ಗೆ ಏನೇನು ಅದರಿಂದ ಲಾಭ ಆಗುತ್ತೆ, ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ, ಹಾಗಾದರೆ ಅಣಬೆಯನ್ನು ತಿನ್ನೋದ್ರಿಂದ ನಮಗೇನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋಣವಾ. ಪೋಷಕಾಂಶಗಳ ಖನಿಜ ಅಂತಾನೆ ಕರಿತೀವಿ ಅಣಬೆಯನ್ನು. ಅಣಬೆಗಳು ಕಡಿಮೆ ಕ್ಯಾಲೋರಿಯನ್ನು ಹೊಂದಿದ್ದು ಹೆಚ್ಚಿನ ಪ್ರಮಾಣದ ಅಗತ್ಯ ಪೋಷಕಾಂಶಗಳನ್ನು ಹೊಂದಿದೆ. ಅಂದರೆ vitamin B, vitamin D, iron, potassium ಸಹ ಇದು ಹೊಂದಿದೆ ಅಂತಾನೆ ಹೇಳ್ಬೋದು. ತೂಕ ಇಳಿಸಲು ಸಹಾಯವನ್ನು ಮಾಡುತ್ತದೆ ಅಣಬೆ. ಅಣಬೆಯು ಕಡಿಮೆ ಕ್ಯಾಲೋರಿ ಹೊಂದಿರೋದರಿಂದ ಹಾಗೂ ಅಧಿಕ ಪ್ರಮಾಣದ ಪ್ರೋಟೀನ್ಗಳಿಂದ ಕೂಡಿದೆ ಅಣಬೆ. ಇದು ದೇಹದಲ್ಲಿರುವ ಕೊಬ್ಬುಗಳನ್ನು ಸುಲಭವಾಗಿ ಕರಗಿಸಲು ಸಹಾಯವನ್ನ ಮಾಡುತ್ತದೆ. ವಿಟಮಿನ್ ಡಿ ಅನ್ನು ಹೆಚ್ಚಿಸುತ್ತದೆ ಅಣಬೆ. ವಿಟಮಿನ್ ಡಿ ಕೊರತೆಯಿಂದಾಗಿ ಮೂಳೆಯ ಸಮಸ್ಯೆ, ಸಂಧಿವಾತ ಹಾಗೂ ಚರ್ಮ ರೋಗದ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ವಿಟಮಿನ್ ಡಿ ಅನ್ನು ಹೆಚ್ಚಿಸಿಕೊಳ್ಳಬೇಕು ಅಂದ್ರೆ ಅಣಬೆಯನ್ನ ಸೇವಿಸ್ತಾ ಬನ್ನಿ ಫ್ರೆಂಡ್ಸ್. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಅಣಬೆ. ಹೌದು, ಇಮ್ಯುನಿಟಿ ಪವರ್ ಯಾರ್ಯಾರಿಗೆ ಕಡಿಮೆ ಇರುತ್ತೆ ಅಂಥವರು ಸಹ ಅಣಬೆಯನ್ನ ತಿಂತಾ ಬನ್ನಿ. ಇನ್ನು ಮಧುಮೇಹಕ್ಕೆ ಇದು ತುಂಬಾನೇ ಒಳ್ಳೆಯದು. ಮಧುಮೇಹವನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂದ್ರೆ ಅಣಬೆಯನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಕ್ಯಾನ್ಸರ್ ಅನ್ನ ನಿಯಂತ್ರಿಸುತ್ತದೆ ಅಣಬೆ. ಅಣಬೆಯಲ್ಲಿ ಪಾಲಿಸ್ಯಾಕರೈಡ್ ಇದೆ. ಇದು ಆಂಟಿಟ್ಯೂಮರ್ ಏಜೆಂಟ್ಗಳಾಗಿವೆ. ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸುತ್ತದೆ. ಕ್ಯಾನ್ಸರ್ ಕೋಶಗಳ ರಚನೆಯನ್ನ ನಿಯಂತ್ರಿಸಲು ಸಹಾಯವನ್ನ ಮಾಡುತ್ತದೆ. ಹಾಗಾಗಿ ಅಣಬೆಯನ್ನ ನೆಗ್ಲೆಕ್ಟ್ ಮಾಡ್ಕ ಮಾಡಬೇಡಿ. ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದ್ರೆ ಅಣಬೆಯನ್ನ ತಿಂತಾ ಬನ್ನಿ ಫ್ರೆಂಡ್ಸ್. ಯಾರ್ಯಾರಿಗೆ ಡೈಜೆಷನ್ ಸರಿಯಾಗಿ ಆಗ್ತಾ ಇಲ್ಲ ಅಂಥವರು ಅಣಬೆಯನ್ನ ತಿಂತಾ ಬನ್ನಿ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇನ್ನು ಹೃದಯದ ಆರೋಗ್ಯಕ್ಕೆ ಇದು ತುಂಬಾನೇ ಸಹಕಾರಿ ಅಂತಾನೆ ಹೇಳ್ಬೋದು. ಅಣಬೆಗಳು ರಕ್ತಹೀನತೆ ಚಿಕಿತ್ಸೆ ನೀಡಲು ಸಹಾಯವನ್ನ ಮಾಡುತ್ತದೆ. ಹೌದು, ಯಾರ್ಯಾರಿಗೆ ಹಿಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಇರುತ್ತೆ ಅಂಥವರು ಅಣಬೆಯನ್ನ ತಿಂತಾ ಬನ್ನಿ. ಯಾಕೆಂದ್ರೆ ಇದರಲ್ಲಿ ಐರನ್ ಯಥೇಚ್ಛವಾಗಿರೋದ್ರಿಂದ ರಕ್ತಹೀನತೆ ಕೊರತೆಯಿಂದ ದೂರ ಇರ್ಬೋದು. mushroom ಅನ್ನ ತಿಂತಾ ಬಂದ್ರೆ ಅಸ್ತಮಾದಿಂದ ಸಹ ದೂರ ಉಳ್ಕೋಬಹುದು. ಸೊ ತಡ ಮಾಡಬೇಡಿ, mushroom ಅನ್ನ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದ್ರೂ ತಿಂತಾ ಬನ್ನಿ ಫ್ರೆಂಡ್ಸ್. ಸೊ ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.